ಕುಳ್ಳಗೆ ಇರುವ ಹುಡುಗಿಯರು ಉದ್ದ ಕಾಣಲು ಹತ್ತು ಉಪಯುಕ್ತ ಮಾಹಿತಿ ನಿಮಗಾಗಿ. ಒಂದು, ಲೂಸ್ ಲೂಸಾದ ಬಟ್ಟೆಗಳನ್ನು, ಅಂದರೆ ಬಾಡಿ ಫಿಟ್ಟಿಂಗ್ ಅಲ್ಲದ ಬಟ್ಟೆಗಳನ್ನು ತೊಡುವ ಬದಲು ಆದಷ್ಟು ಟೈಲರ್ ಹತ್ತಿರ ಸ್ಟಿಚ್ ಮಾಡಿಸಿದ ಬಾಡಿ ಫಿಟ್ಟಿಂಗ್ ಬಟ್ಟೆಗಳನ್ನು ಹಾಕಿಕೊಳ್ಳುವುದರಿಂದ ನೀವು ಸ್ವಲ್ಪ ಉದ್ದವಾಗಿ ಕಾಣುತ್ತೀರ. ಎರಡು, baggy jeans, straight palazzo, over size top, over size ಸ್ವೆಟರ್ಸ್ಗಳನ್ನು ಉಪಯೋಗಿಸುವ ಬದಲು high waist bottom jeans, slim fit jeans, straight jeans, boot cut jeans ಹಾಕಿಕೊಳ್ಳುವುದರಿಂದ ನೀವು ಸ್ವಲ್ಪ ಉದ್ದ ಕಾಣುತ್ತೀರಾ. ಮೂರು, ಅಡ್ಡ ಗೆರೆಗಳಿರುವ ಚೂಡಿದಾರ್, ಅಂದರೆ ಹಾರಿಜಾಂಟಲ್ ಸ್ಟ್ರೈಪ್ಸ್ ಇರುವ ಚೂಡಿದಾರ್ಗಳನ್ನು ಹಾಕಿಕೊಳ್ಳುವ ಬದಲು ಉದ್ದ ಉದ್ದ ಗೆರೆಗಳಿರುವ, ಅಂದರೆ ವರ್ಟಿಕಲ್ ಸ್ಟ್ರೈಪ್ಸ್ ಇರುವ ಚೂಡಿದಾರ್ಗಳನ್ನೇ ಆಯ್ಕೆ ಮಾಡಿಕೊಳ್ಳುವುದು ಉತ್ತಮ. ಏಕೆಂದರೆ ಇದರಿಂದ ನೀವು ಸ್ವಲ್ಪ ಉದ್ದ ಇರುವ ಹಾಗೆ ಕಾಣುತ್ತೀರ. ನಾಲ್ಕು, ನೀವು ಒಂದೇ ಬಣ್ಣ ಇರುವ ಟಾಪ್ ಮತ್ತು ಪ್ಯಾಂಟ್ ಇರುವ ಚೂಡಿದಾರನ್ನೇ ಹಾಕಿಕೊಂಡರೆ ನೀವು ಸ್ವಲ್ಪ ಉದ್ದ ಕಾಣುತ್ತೀರ. ಅದರ ಬದಲು ಕಾಂಟ್ರಾಸ್ಟ್ ಇರುವ ಪ್ಯಾಂಟ್ ಮತ್ತು ಟಾಪ್ ಇರುವ ಚೂಡಿದಾರನ್ನು ಹಾಕಿಕೊಂಡರೆ ನಿಮ್ಮ ಹೈಟ್ ಸ್ವಲ್ಪ ಕಡಿಮೆ ಅನಿಸುತ್ತದೆ. ನೀವು ಅನಾರ್ಕಲಿ ಚೂಡಿದಾರನ್ನು ಸೆಲೆಕ್ಟ್ ಮಾಡುವಾಗ ಆದಷ್ಟು ಸೇಮ್ ಕಲರ್ ಟಾಪ್ ಮತ್ತು ಪ್ಯಾಂಟ್ ಹಾಗೂ ಸಣ್ಣ ಬಾರ್ಡರ್ ಇರುವ ಹಾಗೆ ಸೆಲೆಕ್ಟ್ ಮಾಡಿಕೊಳ್ಳುವುದು ಉತ್ತಮ. ಉದ್ದ ಬಾರ್ಡರ್ ಇರುವ ಅನಾರ್ಕಲಿ ಚೂಡಿದಾರ್ ಹಾಗೂ ಅಪ್ಪರ್ ಪಾರ್ಟ್ ಮತ್ತು ಲೋಯರ್ ಪಾರ್ಟ್ ಎರಡೂ ಡಿಫರೆಂಟ್ ಇರುವ ಕಲರನ್ನು ಆಯ್ಕೆ ಮಾಡಿಕೊಳ್ಳದೆ ಇರುವುದು ಉತ್ತಮ. ಇದರಿಂದ ನೀವು ಸ್ವಲ್ಪ ಉದ್ದವಾಗಿ ಕಾಣುತ್ತೀರ. ಐದು, ವಿ ನೆಕ್ಲೈನ್ ಇರೋ ಚೂಡಿದಾರನ್ನೇ ನೀವು ಹಾಕಿಕೊಂಡರೆ ನೀವು ಸ್ವಲ್ಪ ಉದ್ದ ಇರೋ ಹಾಗೆ ಕಾಣಲು ಸಹಾಯ ಆಗುತ್ತದೆ. ಆದ ಕಾರಣ ನೀವು ಯಾವಾಗಲೂ ಆದಷ್ಟು ವಿ ನೆಕ್ ಚೂಡಿದಾರನ್ನೇ ಸೆಲೆಕ್ಟ್ ಮಾಡಿಕೊಳ್ಳುವುದು ಉತ್ತಮ. ಆರು, ನೀವು ಜೀನ್ಸ್ ಅನ್ನು ಧರಿಸಿದಾಗ ಆದಷ್ಟು ಶರ್ಟನ್ನು ಟಕ್ಕಿನ್ ಮಾಡುವುದರಿಂದ ನಿಮ್ಮ ಹೈಟ್ ಸ್ವಲ್ಪ ಜಾಸ್ತಿ ಕಾಣುತ್ತದೆ. ಇದರಿಂದ ನೀವು ಯಾವಾಗಲೂ ಜೀನ್ಸ್ ವೇರ್ ಮಾಡಿದಾಗ ಟಾಪ್ ಅಥವಾ ಟೀ ಶರ್ಟನ್ನು ಆದಷ್ಟು ಟಕ್ಕಿನ್ ಮಾಡಿಕೊಳ್ಳಿ. ಏಳು, ನೀವು ಆದಷ್ಟು ಸ್ಲಿಟ್ ಉದ್ದ ಇರೋ ಚೂಡಿದಾರನ್ನೇ ಆಯ್ಕೆ ಮಾಡಿಕೊಳ್ಳುವುದು ಉತ್ತಮ. ಅದು ಸೈಡ್ ಸ್ಲಿಟ್ ಆಗಲಿ ಅಥವಾ ಫ್ರಂಟ್ ಸ್ಲಿಟ್ ಚೂಡಿದಾರೇ ಆಗಲಿ. ಏಕೆಂದರೆ ಸ್ಲಿಟ್ ಉದ್ದ ಇದ್ದರೆ ನೀವು ಉದ್ದ ಇರೋ ಹಾಗೆ ಕಾಣುತ್ತೀರಾ ಮತ್ತು ಇನ್ನೂ ಸ್ಮಾರ್ಟ್ ಆಗಿ ಕಾಣುತ್ತೀರಾ.
ಎಂಟು, ನಿಮ್ಮ ಹೈಟ್ ಕಡಿಮೆ ಇದ್ದರೆ ನೀವು ಉದ್ದ ಕಾಣಲು ಆದಷ್ಟು ಲಾಂಗ್ ಜಾಕೆಟ್ ಇರೋ ಚೂಡಿದಾರನ್ನೇ ಆಯ್ಕೆ ಮಾಡಿಕೊಳ್ಳಿ. ಇದರಿಂದ ನೀವು ಸ್ವಲ್ಪ ಉದ್ದ ಇರೋ ಹಾಗೆ ಕಾಣುತ್ತೀರ. ಒಂಬತ್ತು, ನೀವು ಮಾಡಿಕೊಳ್ಳುವ ಹೇರ್ ಸ್ಟೈಲ್ನಿಂದ ಕೂಡ ನೀವು ಉದ್ದವಾಗಿ ಕಾಣುತ್ತೀರ. ಅದಕ್ಕಾಗಿ ನೀವು ಆದಷ್ಟು ಪಫ್ ಹೇರ್ ಸ್ಟೈಲ್ ಮತ್ತು ಹೈ ಬನ್ ಹೇರ್ ಸ್ಟೈಲನ್ನೇ ಮಾಡಿಕೊಂಡರೆ ನಿಮ್ಮ ಹೈಟ್ ಸ್ವಲ್ಪ ಉದ್ದ ಇರುವಂತೆ ಕಾಣುತ್ತದೆ. ಹತ್ತು, ನೀವು ಯಾವಾಗಲೂ ಆತ್ಮವಿಶ್ವಾಸದಿಂದ ಮತ್ತು ಸಂತೋಷದಿಂದ ಇದ್ದರೆ ನಿಮ್ಮ ಸೌಂದರ್ಯ ಇನ್ನಷ್ಟು ಹೆಚ್ಚಾಗುವುದರಲ್ಲಿ ಸಂಶಯವಿಲ್ಲ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೊಮ್ಮೆ ಇದೇ ರೀತಿಯ ಹೊಸ ವಿಡಿಯೋಗಳಿಗಾಗಿ ಭೇಟಿಯಾಗೋಣ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.